ಗಂಗಾವತಿ ನಗರದ ಕಾಂಗ್ರೆಸ್ ಕಾರ್ಯಾಲಯದ ಮುಂದೆ ಸಂಭ್ರಮಾಚರಣೆ ಮಾಡಿ ಭಾರತದ ಭವ್ಯ ಪ್ರಜಾಪ್ರಭುತ್ವದ ಹಬ್ಬವಾದ ಲೋಕಸಭಾ ಚುನಾವಣೆ ಫಲಿತಾಂಶ ಪ್ರಕಟಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ರಾಜಶೇಖರ್ ಹಿಟ್ನಾಳ್ ಅವರು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ನಗರದ ಕಾಂಗ್ರೆಸ್ ಕಾರ್ಯಾಲಯದ ಆವರಣದ ಮುಂದೆ ಪಕ್ಷದ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡ ಎಸ್ಪಿ ಖಾದ್ರಿ ಮಾತನಾಡಿ, ರಾಜ್ಯದಲ್ಲಿ 9 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಶಾಲಿಗಳಾಗಿದ್ದು, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಫಲದಾಯಕವಾಗಿದೆ ಅಂತ ಸಂತಸಪಟ್ಟರು. ಜೊತೆಗೆ ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಗರ ಘಟಕದ ಉಪಾಧ್ಯಕ್ಷ ಜುಬೇರ ಮಾತನಾಡಿ, ಲೋಕಸಭಾ ಚುನಾವಣೆಯಲ್ಲಿ ರಾಜಶೇಖರ್ ಹಿಟ್ನಾಳ್ ಅವರು 45,000 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದು, ನಮ್ಮ ನಾಯಕರಾದ ಇಕ್ಬಾಲ್ ಅನ್ಸಾರಿ ಅವರ ಪರಿಶ್ರಮ ಪ್ರಮುಖವಾಗಿದ್ದು, ಮುಂದಿನ ಹಂತ ಹಂತದ ಎಲ್ಲ ಚುನಾವಣೆಗಳಲ್ಲೂ ಪಕ್ಷ ಗೆಲುವು ಸಾಧಿಸಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಜೊತೆಗೆ ರಾಜ್ಯ ಸರ್ಕಾರದ ಆಡಳಿತದ ಕಾರ್ಯವೈಖರಿಗೆ ಹಿಡಿದ ಕನ್ನಡಿಯಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪ್ರಹ್ಲಾದ್, ನಾಗರಾಜ್ ಕೊತ್ವಾಲ್ ಸೇರಿದಂತೆ ಅಪಾರ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಶರಣಪ್ಪ, NKS TV4, Gangavathi.
ನಮ್ಮ ಲೋಕಸಭೆ ಚುನಾವಣೆಯಲ್ಲಿ 2024ರ ಚುನಾವಣೆಯಲ್ಲಿ ನಮ್ಮ ಗಂಗಾವತಿ ಹೆಚ್ಚಾಗಿ ಲೀಡನ್ನು ವೋಟಿಂಗ್ ಆಗಿದೆ. ಆ ಕಾರಣ ಏನಂದರೆ 16,900 ವೋಟಿಂಗ್ ಆಗಬೇಕಂದ್ರೆ, ಹೆಚ್ಚಿಗೆ ಆಗಬೇಕಂದ್ರೆ ಏಕಾಏಕಿ ನಮ್ಮ ನಾಯಕರು ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರ ಕೊಡುಗೆ, ಅವರ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಗಂಗಾವತಿ ಲೀಡ್ ಕೊಟ್ಟಿದೆ. ಮುಂದೆ ಮುಂದೆ ನಿಮಗೆ ಹೇಳೋದಂದ್ರೆ ಈ ಲೋಕಸಭೆ ಚುನಾವಣೆ ಅಷ್ಟೇ ಅಲ್ಲ, ಮುಂದೆ ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರು ಮನಸ್ಸು ಮಾಡಿದ್ರೆ ಯಾವ ಎಲೆಕ್ಷನ್ನು ಬರೋಬ್ಬರಾಗಿ ಲೀಡ್ ಕೊಡ್ತದೆ ಅಂತೇಳಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಗಳಿಸಿದೆ. ರಾಹುಲ್ ಗಾಂಧಿಯವರ ಪಾದಯಾತ್ರೆ, ಭಾರತ್ ಜೋಡೋ ಯಾತ್ರೆ ಇವತ್ತು ನಮ್ಮನ್ನ ಕಾಂಗ್ರೆಸ್ನ ಕೈ ಹಿಡಿದಿದೆ. ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಅವರು नफरत की दुनिया में मोहब्बत की दुकान खोलेंगे, ये नारा राहुल गांधी जी ने दिया था. ಅದೇ ತರ ಇವತ್ತು ನಮ್ಮ ದೇಶದ ಜನ ಇವತ್ತು ರಾಹುಲ್ ಗಾಂಧಿ ಅವರ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಅದೇ ರೀತಿ ನಮ್ಮ ನಾಯಕರಾದಂತಹ ಸೋನಿಯಾ ಗಾಂಧೀಜಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಸಿದ್ದರಾಮಯ್ಯಜಿ ಅವರು, DK Shivakumar ಅವರು, ತಂಗಡಿಗೆ ಅವರು, ಪರಮೇಶ್ವರ್ ಅವರು, ನಮ್ಮ ಸ್ಥಳೀಯ ನಾಯಕರಾದಂತಹ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ಇವತ್ತು ಕಷ್ಟಪಟ್ಟು ಏನು ಕಾಂಗ್ರೆಸ್ಸಿಗೆ ಅವರು ದುಡಿದಿದ್ದಾರೆ. ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿನೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷ ಜಯಬೇರಿ ಬಾರಿಸಿದೆ. ಅದಕ್ಕೆ ಗಂಗಾವತಿಯ ಜನರಿಗೂ ಹಾಗೂ ಕೊಪ್ಪಳ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಕೊಪ್ಪಳ ಕ್ಷೇತ್ರದ ಎಲ್ಲಾ ಮತದಾರ ಬಂಧುಗಳಿಗೆ ಕಾಂಗ್ರೆಸ್ ಪರವಾಗಿ, ಇಕ್ಬಾಲ್ ಅನ್ಸಾರಿ ಅವರ ಪರವಾಗಿ ಹಾಗೂ ಕ್ಷೇತ್ರದ ಅಭ್ಯರ್ಥಿಯಾದಂತಹ ರಾಜಶೇಖರ ಹಿಟ್ನಾಳ್ ಅವರ ಪರವಾಗಿ, ನಮ್ಮ ಜಿಲ್ಲಾ ಮಂತ್ರಿಗಳಾದಂತಹ ತಂಗಡಗಿ ಅವರ ಪರವಾಗಿ ಹಾಗೂ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ MLAಗಳಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರ ಪರವಾಗಿ, ಎಲ್ಲ ನಮ್ಮ ಈ ದೋಟಿಯಾಳ ಹಸನ್ ಸಾಬ್ ಮಾಜಿ ಶಾಸಕರು ಅವರೆಲ್ಲರೂ ಪರವಾಗಿ, ಇವರೆಲ್ಲರೂ ಹಗಲು ಇರುಳು ಅನ್ನದೇ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ತರಲಿಕ್ಕೆ ಅವರು ಶ್ರಮವನ್ನು ಪಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಗಂಗಾವತಿ ಕ್ಷೇತ್ರದ ಎಲ್ಲ ಯುವ ಮಿತ್ರರು, ನಮ್ಮ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಕೊಪ್ಪಳ ಕ್ಷೇತ್ರಕ್ಕೆ ಜಯವನ್ನು ತಂದು ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ನಾನು ಹೃದಯ ತುಂಬಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತು ದೇಶದಲ್ಲಿ ಮೋದಿಯನ್ನು ಹೆಸರಿತ್ತು. ಇವತ್ತು ಮೋದಿ ಸೋಲಿನ ಅಂಚಿನಲ್ಲಿ ಇದ್ದಾರೆ. ಇವತ್ತು ಮೋದಿ ಅವರು ಸೋಲಿನ ಅಂಚಿನಲ್ಲಿ ಇದ್ದಾರೆ. ಯಾವುದೇ ಸಮಯ ಬಂದ್ರೆ ಅವರು ಸೋಲ್ಬಹುದು, ಆದ್ರೆ ಅವರು ಗೆಲುವು ಸಾಧಿಸಿದ್ರೆ ಅವರು ಅತಿ ಅಲ್ಪ ಮತಗಳಲ್ಲಿ ಗೆಲುವು ಸಾಧಿಸಬಹುದು, ಆದ್ರೆ ಸೋಲು ನಿಶ್ಚಿತ. ಆದ ಕಾರಣ ಇವತ್ತು ಮೋದಿ ಹೆಸರನ್ನು ಹೇಳ್ಕೊಂಡು ತಿರುಗ್ತಾ ಇದ್ರು ಜನ, ಇವತ್ತು ಅವರು ಮಖಕ ಮಸಿ ಬಳ್ಕೊಂಡಂದಾಗಿದೆ. ಇದು ಭಾರತ ದೇಶ ಭಾವೈಕ್ಯತ ದೇಶ. ನಮ್ಮಲ್ಲಿ ಸೋಫಿ ಸಂತರು ಎಲ್ಲರೂ ಮಾನವೀಯತೆಯಾಗಿ ಬಾಳ್ಬೇಕನ್ನೋದು ಪಾಠ ಕಲಿಸಿದ್ದಾರೆ. ಯಾರೋ ಧರ್ಮಗಳಲ್ಲಿ ವೈರುಧ್ಯವಾಗಿ ಅವರಿಗೆ ಭಿನ್ನಾಭಿಪ್ರಾಯ ಹುಟ್ಟಿಸಿ ನಾವು ಬಾಳೋದಲ್ಲ, ನಾವೆಲ್ಲರೂ ಅಣ್ಣ ತಮ್ಮದ ಭಾರತ ದೇಶದಲ್ಲಿ ಎಲ್ಲಾ ಧರ್ಮೀಯರು ಅಣ್ಣ ತಮ್ಮರಾಗಿ ಬಾಳ್ಬೇಕನ್ನೋದ ಅವರ ಆಸೆ ಇತ್ತು. ಇವತ್ತು ಜನ ಆ ಆಸೆಯನ್ನು ಈಡೇರಿಸಿದ್ದಾರೆ. ಅದಕ್ಕಾಗಿ ನಾನು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಹಾಗೂ ಕೊಪ್ಪಳ ಲೋಕಸಭಾದ ಎಲ್ಲಾ ಮತದಾರ ಬಂಧುಗಳಿಗೆ ನಾನು ನನ್ನ ತಲೆಬಾಗಿ ಅವರಿಗೆ ನಮಸ್ಕಾರಗಳನ್ನು ಹೇಳ್ತೀನಿ, ಅವರಿಗೆ ಧನ್ಯಗಳನ್ನು ಅರ್ಪಿಸ್ತೀನಿ. ಬಂಧುಗಳೇ, ಸರ್ಕಾರದ ನೀತಿಯ ಪ್ರಕಾರ ಅವರ ಇವತ್ತು 144 ಜಾರಿ ಇದೆ. 6ನೇ ತಾರೀಕುವರೆಗೆ ಇದು ಏನು ಕೋಡ್ ಆಫ್ ಕಂಡಕ್ಟ್ ಇರ್ತದೆ. 6ನೇ ತಾರೀಕಿನ ನಂತರ ಕೋಡ್ ಆಫ್ ಕಂಡಕ್ಟ್ ಮುಗೀತದೆ. ಆ ಸಮಯದಲ್ಲಿ ನಮ್ಮ ನಾಯಕರು, ಜಿಲ್ಲೆಯ ನಾಯಕರು, ವಿಶೇಷವಾಗಿ ಇಕ್ಬಾಲ್ ಅನ್ಸಾರಿ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ದಿನಗಳಲ್ಲಿ 6ನೇ ತಾರೀಕು ಆದ ಮೇಲೆ ಅವರು ಯಾವತ್ತು ದಿವಸ ಫಿಕ್ಸ್ ಮಾಡ್ತಾರೋ ಅವತ್ತಿಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಮಾಡಿ ನಾವು ಒಂದು ಒಳ್ಳೆ ಗಾಂಧಿ ಚೌಕ್ನ ಆಗ್ಲಿ ಮತ್ತೆ ಇನ್ನೂ ಬೃಹತ್ ಕಾರ್ಯಕ್ರಮ ಸ್ಟೇಜ್ ಹಾಕಿ ನಾವು ಇಡೀ ಗಂಗಾವತಿ ನಗರದ ಎಲ್ಲ ಮೇನ್ ರೋಡ್ಗಳಲ್ಲಿ, ರಸ್ತೆಗಳಲ್ಲಿ ನಾವು ಮೆರವಣಿಗೆ ಮಾಡುವ ಮೂಲಕ ಒಂದು ವಿಶೇಷವಾದಂಥ ಸಭೆಯನ್ನು ರಚಿಸಿ ಅವತ್ತು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸೋಣ. ಇವತ್ತು ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಯಿತು. ದಯವಿಟ್ಟು ನಮ್ಮ ನಮ್ಮ ಮನೆಯಲ್ಲಿ, ನಮ್ಮ ನಮ್ಮ ಓಣಿಯಲ್ಲಿ ನಾವು ಈ ವಿಜಯ ಉತ್ಸವವನ್ನು ನಾವು ಆರಿಸ್ಕೊಳ್ಳೋಣ. ಯಾರೇ ಜನ ರೋಡಿನ ಮೇಲೆ ಬರೋದು ಬೇಡ, ಮೇನ್ ರಸ್ತೆ ಮೇಲೆ ಹೋಗೋದು ಬೇಡ. ನಮ್ಮ ನಾಯಕರಿಗೆ ಕೆಟ್ಟ ಹೆಸರು ಬರುವಂಥ ಕೆಲಸ ನಾವು ಯಾವತ್ತೂ ಮಾಡಬಾರ್ದು. ಆದ ಕಾರಣ ನಾವು ಈ ಕಾರ್ಯಕ್ರಮ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು 6ನೇ ತಾರೀಕಿನ ನಂತರ ನಮ್ಮ ನಾಯಕರ ಜೊತೆ ಚರ್ಚಿಸಿ ಮುಂದಿನ ಕಾರ್ಯಕ್ರಮವನ್ನು ಕೈಗೊಳ್ಳೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.